ಮಳೆಲಿ ದೇವ್ರ ದರ್ಶನ ಹೆಂಗ ಅನಿಸ್ತದೆ?
ತುಂಬಾ ಚೆನ್ನಾಗಿದೆ.
ಖುಷಿನಾ? ವರ್ಷದ ಮೊದಲ ಮಳೆ.
ಶ್ರೀ ಮಹಾಕಾಳ್. ಇನ್ನೊಂದ್ಸರಿ ಏನ್ ಸರಿಮಾ?
ಮಹಾದೇವ.
ಟಿವಿಲಿ
अरे भैया थोड़ा सा आगे होना हो भैया।
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavya. Welcome back to Bhavya Santosh YouTube channel. ಇನ್ನು ಈ ವಿಡಿಯೋ ಬಂದು ಲಾಸ್ಟ್ ವ್ಲಾಗ್ದೇ ಕಂಟಿನ್ಯೂಯೇಷನ್ ವಿಡಿಯೋ. ನೀವೆಲ್ಲರೂ ನೋಡಿದಾಗೆ ನಾವು madyapradesh ದಲ್ಲಿರೋ ujjainmahakaaleswarmandirಗೆ ಬಂದಿದ್ದೀವಿ. ಬಂದು ಸಾಯಂಕಾಲ 6 ಗಂಟೆಗೆ ರೂಮ್ನು ಕೂಡ ಬುಕ್ ಮಾಡಿಕೊಂಡು ರೂಮ್ಗೆ ಚೆಕ್ ಇನ್ ಆಗಿದ್ದೀವಿ. ಮುಂದೆ ನಾವು ಏನೇನೆಲ್ಲ ಮಾಡಿದ್ವಿ, ದೇವ್ರ ದರ್ಶನ ಎಲ್ಲ ಹೇಗಾಯಿತು ಅಂತ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, share, comment ನ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ comment ಮೂಲಕ ನನಗೆ ತಿಳಿಸಿ, ನಾನು ನಿಮಗೆ ರೀಪ್ಲೈ ಮಾಡ್ತೀನಿ. ಇನ್ನು ರೂಮ್ಗೆ ಚೆಕ್ ಇನ್ ಆಗಿದ್ದೇ ತಡ ಎಲ್ಲರೂ ಬೇಗ ಬೇಗ ಫ್ರೆಶ್ ಅಪ್ ಆಗಿ ರೆಡಿ ಆದ್ವಿ. ಯಾಕಂದರೆ 11 ಗಂಟೆವರೆಗೂ ಮಾತ್ರನೇ ದೇವ್ರ ದರ್ಶನಕ್ಕೆ ಅವಕಾಶ ಇತ್ತು. ಹಾಗಾಗಿ ಎಲ್ಲರೂ ಬೇಗ ರೆಡಿ ಆದ್ವಿ. ಮತ್ತು ನೈಟ್ ಟೈಮಲ್ಲೂ ನೋಡೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ ದೇವಸ್ಥಾನ.
ನಂದು ಇನ್ನೊಂದಿಲ್ಲ ಫೋನು.
ಟೈಮ್ ಎಷ್ಟ್ರೀಗ?
ನಂದು ಇನ್ನೊಂದು ಫೋನ್ ಇಲ್ಲ.
ಅಲ್ಲಿತ್ತಲ್ಲ ನೋಡಿ, ನೀನು ಎತ್ಕೊಂಡಿದ್ದೆ ಅಪ್ಪು. ಇನ್ನು 7 ಗಂಟೆನೇ ಆಗ್ಲಿವ? ನೀ ನೀರು ಎತ್ಕೊಳ್ಳೋಣ ಒಂದು ಬಾಟ್ಲು. ಮಳೆ ಸಖತ್ತಾಗದಲ್ಲ.
ಎಲ್ಲರೂ ರೆಡಿಯಾಗಿ ಹೊರಗಡೆ ಬರೋದೇ ತಡ, ಮಳೆ ಅಂತೂ ತುಂಬಾ ಬರ್ತಿತ್ತು. ಹಾಗೆ ಮಳೆಯಲ್ಲೇ ನೆನ್ಕೊಂಡು ದೇವಸ್ಥಾನಕ್ಕೆ ಒಳಗಡೆ ಎಂಟ್ರಿ ಕೊಟ್ವಿ. ಎಂಟ್ರಿ ಕೊಡ್ತಿದ್ದಾಗ ಈ ಥರ ಸ್ಕ್ರೀನ್ ಮೇಲೆ ದೇವ್ರದ್ದು ವಿಡಿಯೋ ಒಳಗಡೆ ಏನು ಮಾಡ್ತಿರ್ತಾರೆ, ಅಲಂಕಾರ ಏನೇ ಆಗಿರ್ಬೋದು, ಎಲ್ಲರೂ ಎಲ್ಲದೂ ಕೂಡ ಈ ಥರ ವಿಡಿಯೋದಲ್ಲಿ ಬರ್ತಾ ಇರುತ್ತೆ. ಅದನ್ನು ನೋಡಿ ಅಂತೂ ಮನಸ್ಸಿಗೆ ತುಂಬಾ ಖುಷಿ ಆಗ್ಬಿಡ್ತು. ಒಂಥರ ಹೇಳೋಕ್ಕೆ ಆಗಲ್ಲ ಅದು.
ರೀ ಹೆಂಗ ಅನಿಸ್ತದ್ರಿ ಮಳೇಲಿ?
ಸೂಪರ್ ಆಗಿದೆ.
ಮಳೇಲಿ ದೇವ್ರ ದರ್ಶನ ಹೆಂಗ ಅನಿಸ್ತದೆ?
ತುಂಬಾ ಚೆನ್ನಾಗಿದೆ.
ಖುಷಿನಾ? ವರ್ಷದ ಮೊದಲ ಮಳೆ. ಅಪ್ಪು ಅಪ್ಪು.
ಚೆನ್ನಾಗದ ಮಳೇಲಿ ದೇವ್ರ ನೋಡಕ್ ಹೋಯ್ತಾ ಇರೋದು, ಖುಷಿನಾ ನಿನಗೆ? ತಗಿ, ಏನಾಗಲ್ಲ, ಎಲ್ರು ಪರವಾಗಿಲ್ಲ, ಏನಾಗಲ್ಲ.
ಏನಾಗಲ್ಲ ಪಾಪ, ಏನಾಗಲ್ಲ, ಬಾರ ಒಳಗಡೆ ಫ್ಯಾನ್ ಹಾಕಿರ್ತಾರೆ.
ಮತ್ತು ಇದು ನಮಗೆ ವರ್ಷದ ಮೊದಲ ಮಳೆ. ನಾವಿರೋ ಕಡೆ ಇನ್ನೂ ಮಳೆನೇ ಬಂದಿರಲಿಲ್ಲ. ಇಲ್ಲೂ ಕೂಡ ಇದೇ ಮೊದಲನೇ ಸರಿ ಅಂತೆ ಮಳೆ ಬರ್ತಿರೋದು ಈ ವರ್ಷದ್ದು. ಹಾಗಾಗಿ ನಮಗಂತೂ ತುಂಬಾ ಖುಷಿ ಆಯಿತು. ಇದೇ ಥರ ನಮ್ಮ ಜೀವನದಲ್ಲೂ ಕೂಡ ತಂಪಾಗಿರಲಿ, ದೇವಸ್ಥಾನಕ್ಕೆ ಬಂದೇ ಇದ್ದೀವಿ, ಇನ್ನು ಮುಂದೆ ಆದರೂ ನಮ್ಮ ಜೀವನ ತಂಪಾಗಿರಲಿ ಅಂತ ಕೇಳ್ಕೊಳ್ತಾ ದೇವರ ದರ್ಶನಕ್ಕೆ ಹೊರಟ್ವಿ. ಹಾಗೆ ಏನು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ದೇವಸ್ಥಾನದ ಒಳಗಡೆ ಬರ್ತಿದ್ದೆ ತಡ ಒಂಥರ ಪಾಸಿಟಿವ್ ವೈಬ್ಸ್ ಅಂತಾರಲ್ಲ, ಆ ಥರ ಮನಸ್ಸಲ್ಲಿ ತುಂಬಾ ಖುಷಿ ಆಗ್ತಾಯಿತ್ತು, ತುಂಬಾ ಪಾಸಿಟಿವ್ ವೈಬ್ಸ್ ಬರ್ತಾಯಿತ್ತು. ಈ ಥರ ಫೀಲಿಂಗ್ನೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ, ಅದನ್ನು ಅನುಭವಿಸ್ದಾಗಲೇ ಗೊತ್ತಾಗೋದು.
ಜೈ ಶ್ರೀ ಮಹಾಕಾಳ್. ಇನ್ನೊಂದ್ಸರಿ ಏನ್ ಸರಿಮಾ?
ಚೆರಿ ಒಂಚೂರು ಒರ್ಸ್ರಿ ಒಂಚೂರ ತಗ, ಒಂಚೂರು ಒರ್ಸು. ಪೊಲೀಸರು ಅವ್ರ ಹಂಗೆಲ್ಲ ಮಾಡ್ಬಾರ್ದು.
ಮತ್ತು ನಾವು ಈ ದೇವಸ್ಥಾನಕ್ಕೆ ಬರ್ತಾ ಇರೋದು ಇದು ಸೆಕೆಂಡ್ನೇ ಟೈಮು. ಆದರೆ ನಮ್ಗೆ ಆ ಥರ ಅನಿಸ್ತಾನೆ ಇರಲಿಲ್ಲ, ಏನೋ ಇದೇ ಫಸ್ಟ್ ಟೈಮ್ ಬರ್ತಿದ್ದೀವೇನೋ ಅನ್ನೋ ಥರ ಒಂಥರ ಎಕ್ಸೈಟ್ಮೆಂಟು, ಒಂಥರ ಖುಷಿ ಖುಷಿ ಫೀಲಿಂಗು, ಅದನ್ನು ಹೇಳ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ.
ಬಂ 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 ಹರ ಹರ ಹರ.
ನೀನ್ ಹೇಳ, ಹರ ಹರ ಮಹಾದೇವ.
ಬಂ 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 ಬಂ. ಬೋಲೆ ಬಂ ಬಂ ಬೋಲೆ ಬೋಲೆ.
ಏನೋ ಏನೋ ಜೋರಾಗ್ ಹೇಳು. ಮಹಾದೇವ್.
ಮತ್ತು ಇಲ್ಲಿ ದೇವಸ್ಥಾನದಲ್ಲಿ ಎಲ್ಲ ಕಡೆನೂ ಕೂಡ ಈ ಥರ ಸ್ಕ್ರೀನ್ನ ಹಾಕಿರ್ತಾರೆ. ಅಂದರೆ ಗರ್ಭಗುಡಿಯಲ್ಲಿ ಯಾವ ಥರ ರೆಡಿ ಮಾಡ್ತಾರೆ ದೇವ್ರಿಗೆ, ಮತ್ತು ಪೂಜೆ ಅಲ್ಲಿ ನಡೆಯುವಂಥ ಪೂಜೆ 24 ಅವರ್ಸ್ ಬರ್ತಾ ಇರುತ್ತೆ. ಅಲ್ಲಿ ಏನೇನು ಮಾಡ್ತಾರೆ ಅಂತ ಹೇಳಿ ಈ ಥರ ಸ್ಕ್ರೀನ್ ತುಂಬ ಕಡೆ ಹೊರಗಡೆ ಕಾರಿಡಾರಲ್ಲಾಗಿರ್ಬೋದು, ಈ ಥರ ಹೊರಾಂಡದಲ್ಲಾಗಿರ್ಬೋದು, ಎಲ್ಲ ಕಡೆ ತುಂಬ ಕಡೆ ಈ ಥರ ಸ್ಕ್ರೀನ್ಗಳನ್ನ ಹಾಕಿದ್ದಾರೆ. ಮತ್ತು ಈ ಸರಿ ಅಂತೂ ಲಾಸ್ಟ್ ಟೈಮ್ಗಿಂತ ತುಂಬ ಜನ ಜಾಸ್ತಿನೇ ಇದ್ದರು, ತುಂಬಾ ಕ್ರೌಡ್ ಇತ್ತು. ನಾವು ದೇವಸ್ಥಾನದ ಒಳಗಡೆ ಬಂದಾಗ ಒಂದು 7 ಗಂಟೆ ಆಗಿತ್ತು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಎಲ್ಲ ಸ್ವಲ್ಪ ಹೊತ್ತು ನೋಡಿಕೊಂಡು ಹೊರಗಡೆ ಬಂದಾಗ ಟೈಮ್ ನೋಡಿದ್ರೆ 10, 10:30 ಆಗಿತ್ತು. ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವೇ, ಇದ್ರ ಒಳಗಡೆನೆ 3, 3.5 ಅವರ್ ಇದು ಟೈಮ್ ಸ್ಪೆಂಡ್ ಮಾಡಿದ್ದೀವಿ ದರ್ಶನಕ್ಕೋಸ್ಕರನೇ. ಮತ್ತು ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತ ಅಂದರೆ, ದೇವಸ್ಥಾನ ಬಂದು 12 ಜ್ಯೋತಿರ್ಲಿಂಗಗಳಲ್ಲಿ ಇದು ಕೂಡ ಒಂದಾಗಿದೆ. ಮತ್ತು 18 ಶಕ್ತಿಪೀಠಗಳೇನಿದೆ ಅದರಲ್ಲೂ ಕೂಡ ಈ ದೇವಸ್ಥಾನ ಕೂಡ ಒಂದು ಶಕ್ತಿಪೀಠ ಆಗಿದೆ. ಮತ್ತು ಇನ್ನೊಂದು ಮುಖ್ಯವಾಗಿ ಏನಂತ ಹೇಳಿದರೆ, ಈ ದೇವಸ್ಥಾನಕ್ಕೆ ಯಾರೇ ರಾಜ ಮಂತ್ರಿ ಅಂತ ಹೇಳಿದರೆ, MLA, CM, PM ಯಾರೇ ಆಗಿರ್ಬೋದು, ಈ ಥರ ಜನನಾಯಕರು ಯಾರು ಇರ್ತಾರೆ ಅವರು ದೇವಸ್ಥಾನಕ್ಕೆ ಬಂದರೆ ದರ್ಶನ ಮುಗಿಸ್ಕೊಂಡು ಆಗಿಂದಾಗಲೇ ಕೂಡಲೇ ಹೊರಟೋಗ್ಬೇಕಾಗತ್ತಂತೆ. ಇಲ್ಲಿ ಒಂದು ನೈಟ್ ಉಳ್ಕೊಳ್ಳೋ ಹಾಗಿಲ್ವಂತೆ. ಯಾಕಂದರೆ ಈ ಒಂದು ಜಾಗಕ್ಕೆ, ಈ ಒಂದು ಕ್ಷೇತ್ರಕ್ಕೆ ಮಹಾಕಾಳೇಶ್ವರನೇ ಮಹಾರಾಜ ಅನ್ನೋ ಒಂದು ರೀತಿಯಲ್ಲಿ ಅಕಸ್ಮಾತಾಗಿ ಏನಾದರೂ ಇಲ್ಲೇ ಉಳ್ಕೊಳ್ಳೋ ಅಂಥ ಪರಿಸ್ಥಿತಿ ಬಂದ್ಬಿಟ್ರೆ ಅವ್ರಿಗೆ ಏನಾದರೂ ಒಂದು ಹಾನಿ ಆಗುವಂಥದ್ದು, ಕಷ್ಟ ಬರುವಂಥದ್ದು ಇದೆಯಂತೆ. ಇದು ಸುಮ್ಮನೆ ಹೇಳುವಂಥದ್ದಲ್ಲ, ಈ ಥರ ನಡೆದಿದೆಯಂತೆ ಹಿಂದೆ ಎಲ್ಲ. ಹಾಗಾಗಿ ಯಾರೂ ಉಳ್ಕೊಳ್ಳೋದಿಲ್ವಂತೆ, ದರ್ಶನ ಮುಗಿದ ಕೂಡಲೇ ಹೊರಟೋಗ್ತಾರಂತೆ. ಇದು ಆದರೆ ನಾರ್ಮಲ್ ಜನಗಳಿಗೆಲ್ಲ, ಈ ಥರ ರಾಜರು ಏನಿರ್ತಾರೆ, ನಾಯಕರು ಅಂತ ಅವ್ರಿಗಷ್ಟೇ ಈ ಥರ ಆಗೋದು.
किस पे?
ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಹೊರಗಡೆ ಬಂದಿದ್ದೀವಿ. ಆದರೆ ಒಳಗಡೆ ದರ್ಶನ ಮಾಡೋ ಅಂಥ ಜಾಗದಲ್ಲಿ ಫೋನ್ ಅಲೌಡ್ ಇರಲಿಲ್ಲ. ಸೆಕ್ಯೂರಿಟಿ ತುಂಬ ಟೈಟ್ ಆಗಿತ್ತು. ಹಾಗಾಗಿ ಫೋನ್ ಫೋಟೋ ಏನು ತಗೊಳ್ಳೋದಕ್ಕಾಗಿಲ್ಲ. ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ನಿಧಾನಕ್ಕೆ ಒಂದೆರಡು ನಿಮಿಷ ಅಲ್ಲೇ ನಿಂತು ಚೆನ್ನಾಗೆ ದರ್ಶನ ಮಾಡ್ಕೊಂಡು ಬಂದ್ವಿ. ಕಣ್ಣು ತುಂಬೋಯ್ತು ದೇವ್ರನ್ನ ನೋಡ್ತಾ ಇದ್ರೆ. ಇನ್ನೊಂದು ಸ್ವಲ್ಪ ಹೊತ್ತು ಅಲ್ಲೇ ಇರೋಣ ಅಂತ ಅನಿಸ್ತಾ ಇತ್ತು. ಆದರೆ ಜನ ರಶ್ ಇದ್ದಿದ್ದರಿಂದ ಬೇಗ ಬೇಗ ಕಳಿಸ್ಬಿಟ್ರು. ಈ ಹೊರಗಡೆ ಬಂದಿದ್ದೀವಿ. ಬಂದು ಎಲ್ಲರೂ ಇಲ್ಲಿ ಫೋಟೋಗಳನ್ನ ತಗೋತಿರ್ತಾರೆ. ನಾವು ಕೂಡ ಒಂದಿಷ್ಟು ಫೋಟೋಸ್ನ ತಗೊಂಡು ವಿಡಿಯೋ ಮಾಡಿಕೊಂಡು, ಹಾಗೆ ಅಲ್ಲಿ ಕ್ಯಾಮ್ರಾಮೆನ್ಗಳು ಕೂಡ ಇರ್ತಾರೆ, ಅವರಿಗೂ ಕೂಡ ಒಂದು 100 ರೂಪಾಯಿ ಕೊಟ್ಟು ನಾವು ಕೂಡ ಒಂದು family ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ತೆಗೆಸ್ಕೊಂಡು ಈಗ ಹೊರಗಡೆ ಹಾಗೆ ಓಡಾಡ್ಕೊಂಡು ಸುತ್ತಾಡೋಣ ಕಾರಿಡಾರಲ್ಲಿ ಅಂತ ಹೇಳಿ ಬಂದಿದ್ದೀವಿ. ಮತ್ತು ಇಲ್ಲಿ ದೇವಸ್ಥಾನದ ಮುಂದೆನೇ ಈ ಥರ ಒಂದು ಕ್ಷಿಪ್ರ ನದಿ ಇದೆ. ಆ ನದಿ ದಂಡೆ ಮೇಲೆ ಈ ಥರ ಕಾರಿಡಾರ್ನ ಓಪನ್ ಮಾಡಿದ್ದಾರೆ. ಇದು ಮುಂಚೆ ಎಲ್ಲ ಇರಲಿಲ್ವಂತೆ. ಈಗ ಒಂದೆರಡು ಮೂರು ವರ್ಷದ ಹಿಂದೆ PM Narendra ಮೋದಿಯವರೇ ಉದ್ಘಾಟನೆ ಮಾಡಿ ನಿರ್ಮಿಸಿರುವಂಥದ್ದು. ಈ ಒಂದು ಕಾರಿಡಾರ್ನಲ್ಲಿ ಸುತ್ತಲೂ 93 ವಿಧ ವಿಧವಾದಂತಹ ಶಿವನ ಲೀಲೆಗಳನ್ನ ತೋರಿಸುವಂಥ ಇಲ್ಲ ಮತ್ತು ಶಿವನ ಒಂದು ಕತೆಗಳನ್ನ ಹೇಳುವಂತಹ ಸ್ಟ್ಯಾಚುಗಳನ್ನ ನಿರ್ಮಿಸಿದ್ದಾರೆ. 93 ಸ್ಟ್ಯಾಚುಗಳನ್ನ ನಿರ್ಮಿಸಿದಾರಂತೆ. ಮತ್ತು ಈ ದೇವಸ್ಥಾನಕ್ಕೆ ಯಾರಾದರೂ ಬರೋರಂಥವ್ರು ಇದ್ದರೆ ಈ ಥರ ನೈಟ್ ಟೈಮಲ್ಲೇ ಬರುವಂಥ ಪ್ಲ್ಯಾನ್ನ ಮಾಡ್ಕೊಳ್ಳಿ. ಯಾಕಂದರೆ ನೈಟ್ ಟೈಮಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಲೈಟಿಂಗ್ಸ್ ಆಗಿರ್ಬೋದು, ಈ ಥರ ಲೈಟ್ ಬೆಳಕಲ್ಲಿ ನೋಡೋದ್ರಿಂದ ತುಂಬಾ ಚೆನ್ನಾಗಿ ಅನಿಸುತ್ತೆ ಮನಸ್ಸಿಗೆ. ಮತ್ತು ಬೆಳಿಗ್ಗೆ ಟೈಮಲ್ಲಿ ಬಂದರೆ ಬಿಸಿಲಲ್ಲಿ ಅಷ್ಟು ಸುತ್ತಾಡೋದಕ್ಕೂ ಆಗೋದಿಲ್ಲ, ಸಾಕಾಗುತ್ತೆ ಬೇಗ. ಆದರೆ ಈ ನೈಟ್ ಟೈಮಲ್ಲಿ ಬಂದರೆ ಇನ್ನೊಂದು ಸ್ವಲ್ಪ ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಇರೋಣ ಅಂತ ಅನಿಸ್ತಾ ಇರುತ್ತೆ. ತುಂಬಾ ಸುಂದರವಾಗಿ ಕಾಣಿಸ್ತಾ ಇತ್ತು ದೇವಸ್ಥಾನ ಅಂತೂ. ನಮಗಂತೂ ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಸುತ್ತಾಡೋಣ ಅಂತಲೇ ಅನಿಸ್ತಾ ಇತ್ತು. ಇದು ಬಂದು ಶಿವನ ಅವತಾರಗಳು. ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ರಿಯಲ್ಲಾಗೆ ನೋಡ್ತಿದ್ದೀವೇನೋ ಅದನ್ನೆಲ್ಲ ಅಂತ ಅನಿಸ್ತಾ ಇತ್ತು. ಆ ಥರ ಲಾಸ್ಟ್ ಟೈಮ್ ಬಂದಾಗ ಅಲ್ಲೆಲ್ಲ ಒಳಗಡೆ ಎಲ್ಲ ಹೋಗೋಕ್ಕೆ ಪರ್ಮಿಷನ್ ಇತ್ತು. ಬಟ್ ಈಗ ಎಲ್ಲ ಕ್ಲೋಸ್ ಮಾಡಿದರು. ಜಾಸ್ತಿ ಸೆಕ್ಯೂರಿಟಿ ಎಲ್ಲ ಜಾಸ್ತಿ follow ಮಾಡ್ತಾಯಿದ್ರು.
ಈ ಸ್ಟ್ಯಾಚ್ಯೂ ಕೂಡ ತುಂಬ ಚೆನ್ನಾಗಿತ್ತು. shiva ಪಾರ್ವತಿ ತಲೆ ಮೇಲೆ ಗಂಗೆ, ಋಷಿ ಮುನಿ, ನಂದಿ, ಈ ಕಡೆ ಹುಲಿ, ಈ ಥರ ಎಲ್ಲ ಇತ್ತು. ಇದ್ರ ಬಗ್ಗೆ ಕತೆಗಳೆಲ್ಲ ನನಗಷ್ಟು ಗೊತ್ತಿಲ್ಲ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಪಿಕ್ಚರ್ ಬಂದು ಸಮುದ್ರ ಮಂಥನದ ಥೀಮಲ್ಲಿ ಮಾಡಿದ್ದಾರೆ. ಸಮುದ್ರ ಮಂಥನ ಮಾಡ್ತಿರ್ಬೇಕಾದ್ರೆ ವಿಷ ಬರುತ್ತೆ, ಅದನ್ನು shiva ಕುಡಿತಾ ಇರ್ತಾನೆ. ಆ ಥರದೊಂದು ಥೀಮ್ ಇಟ್ಕೊಂಡು ಮಾಡಿರೋಂಥದ್ದು. ಇದಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ಬಂದಿದ್ದಾಗ ಇದರಲ್ಲಿ ನೀರೆಲ್ಲ ಹಾಕಿ ಬರ್ತಿತ್ತು, ಚೆನ್ನಾಗಿತ್ತು, ಇನ್ನೂ ಚೆನ್ನಾಗೆ ಕಾಣ್ತಿತ್ತು ನೋಡೋದಕ್ಕೆ. ಈ ಸರಿ ನೀರೆಲ್ಲ ಏನೋ ಬಿಟ್ಟಿರಲಿಲ್ಲ, ಯಾಕಂತ ಗೊತ್ತಿಲ್ಲ, ಬಟ್ ಆದರೂ ತುಂಬಾ ಚೆನ್ನಾಗಿತ್ತು. ಈ ಕಡೆ ಒಂದು ಸೈಡು ದೇವತೆಗಳು, ಒಂದು ಸೈಡು ರಾಕ್ಷಸರು ಹಾವನ್ನ ಹಿಡ್ಕೊಂಡು ಸಮುದ್ರ ಮಂಥನ ಮಾಡ್ತಿರುವಂಥದ್ದು ಒಂದು ಥೀಮು ತುಂಬಾ ಚೆನ್ನಾಗಿರುತ್ತೆ. ಹೇಳಿದ್ನಲ್ಲ, ಒಂದೊಂದು ಪಿಕ್ಚರು ಕೂಡ ಒಂದೊಂದು ಕತೆಗಳನ್ನ ಹೇಳ್ತವೆ. ಹಾಗೆ ಇಲ್ಲಿ ನೋಡ್ತಿರ್ಬೋದು ನೀವು, ಗಣೇಶ ಪಾರ್ವತಿ ಬೆನ್ನಿಂದೆ ಬಂದು ಈ ಥರ ಇಣುಕ್ ನೋಡ್ತಿರುವಂಥದ್ದು. ಇದಂತೂ ತುಂಬಾ ಕ್ಯೂಟಾಗಿತ್ತು ನೋಡೋದಕ್ಕೆ. ಮತ್ತು ಇದು ಬಂದು ಭಾರತ ಮಾತಾ ಮಂದಿರ. ಇಡೀ ಭಾರತದಲ್ಲೇ ಇದೊಂದೇ ಜಾಗದಲ್ಲಿ ಅಂತ ಭಾರತ ಮಾತೆ ಮಂದಿರ ಇರುವಂಥದ್ದು. ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಮತ್ತು ಅಲ್ಲಿ ಇಂಡಿಯಾ ಮ್ಯಾಪ್ ಕೂಡ ಇದೆ. ಅಲ್ಲಿ ಶಿವಂದು ಹೇಳಿದ್ನಲ್ಲ, 18 ಜ್ಯೋತಿರ್ಲಿಂಗಗಳು ಎಲ್ಲೆಲ್ಲಿದ್ದಾವೆ ಅಂತೆಲ್ಲ ತೋರಿಸ್ಕೊಟ್ಟಿದ್ದಾರೆ ತುಂಬ ಚೆನ್ನಾಗಿ.
ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ದೇವಸ್ಥಾನ ಎಲ್ಲ ಸುತ್ತಾಡಿ ಎಲ್ಲ ನೋಡ್ಕೊಂಡು ಬರೋ ಅಷ್ಟರಲ್ಲಿ ಸುಮಾರು ಹತ್ತತ್ರ 11 ಗಂಟೆ ಆಗೋಗಿತ್ತು. ಮಕ್ಳಿಗೂ ಕೂಡ ತುಂಬ ಹೊಟ್ಟೆ ಹಸ್ತಿತ್ತು. ಅವರು ಕೂಡ ಓಡಾಡಿ ಓಡಾಡಿ ಸುಸ್ತಾಗಿದ್ದರು. ಟ್ರೈನಲ್ಲಿ ಮಧ್ಯಾಹ್ನ ಸ್ವಲ್ಪ ಊಟ ತಿಂದಿದ್ದು ಅಷ್ಟೇ, ಬಂದ ತಕ್ಷಣ ಏನೂ ತಿಂದಿಲ್ಲ, ರೆಡಿಯಾಗಿ ಹಾಗೆ ಹೊರಟ್ಬಿಟ್ಟಿದ್ವಿ. ಆದ್ದರಿಂದ ಎಲ್ಲ ಓಡಾಡಿದ್ರಿಂದ ಸ್ವಲ್ಪ ಹೊಟ್ಟೆ ಜಾಸ್ತಿ ಹಸಿತಿತ್ತು. ಇನ್ನು ಹೋಟ್ಲಿಗೆ ಹೋಗೋಣ ಊಟ ಮಾಡೋಕ್ಕೆ ಅಂತ ಹೋದ್ವಿ. ಅಲ್ಲಿ ನೋಡಿದ್ರೆ ತುಂಬಾ ರಶ್ಶು ಹೋಟ್ಲಲ್ಲೂ. ಅಲ್ಲಿ ವೆಯ್ಟ್ ಮಾಡಿ ಒಂದು ಅರ್ಧ ಗಂಟೆ ಆಮೇಲೆ ಊಟ ಮಾಡಿಕೊಂಡು ಹೋಗೋ ಅಷ್ಟರಲ್ಲಿ ಒಂದು 12 ಗಂಟೆ ಆಗೋಗ್ಬಿಡುತ್ತೆ ಅಂತ ಹೇಳಿ ನಾವು ರೂಮ್ಗೆ ಪಾರ್ಸೆಲ್ ತೊಗೊಂಡು ಬಂದ್ವಿ. ಊಟನ ಪಾರ್ಸೆಲ್ ತಂದು ಈಗ ರೂಮಲ್ಲೇ ಕೂತ್ಕೊಂಡು ಎಲ್ಲರೂ ಊಟ ಮಾಡ್ಕೊಂಡ್ವಿ. ಇನ್ನು ಲಾಸ್ಟ್ ಇಯರು ಕರೆಕ್ಟಾಗಿ 3ನೇ ತಾರೀಕು ಇವತ್ತಿಗೆ ಇಲ್ಲಿಗೆ ಬಂದಿದ್ದರು ನನ್ನ ಹಸ್ಬೆಂಡು ದೇವ್ರ ದರ್ಶನಕ್ಕೆ ಅಂತ ಹೇಳಿ. 3ನೇ ತಾರೀಕು ದರ್ಶನ ಎಲ್ಲ ಮುಗಿಸ್ಕೊಂಡು 4ನೇ ತಾರೀಕು ಮನೆಗೆ ಬಂದ್ಬಿಟ್ಟಿದ್ರು. ಆದರೆ ಈ ಸರಿ 4ನೇ ತಾರೀಕು ಅಲ್ಲೇ ಇರಲೇಬೇಕಂತೇಳಿ ದೇವ್ರ ದರ್ಶನ ಮಾಡಲೇಬೇಕು. 4ನೇ ತಾರೀಕು ಈ ವರ್ಷನಾದರೂ ಅಲ್ಲೇ ಇದ್ದು ದೇವ್ರನ್ನ ನೋಡ್ಕೊಂಡು ಬರೋಣ ಅಂತ ಹೇಳಿ ಬಂದಿದ್ದೀವಿ. 4ನೇ ತಾರೀಕು ಏನು ವಿಶೇಷ ಅಂತ ಯೋಚನೆ ಮಾಡ್ತಿದ್ದೀರಾ? ಜೂನ್ 4ಗೆ ನನ್ನ ಹಸ್ಬೆಂಡ್ದು ಬರ್ತಡೇ. ಮತ್ತು ಅದೇ ದಿನ ಜೂನ್ 4ರಲ್ಲಿ ವೋಟ್ ಎಣಿಕೆ ಇರೋದ್ರಿಂದ ನನ್ನ ಹಸ್ಬೆಂಡು ಮೋದಿದು ಬಿಗ್ ಫ್ಯಾನ್, ಮೋದಿಯವರ ಬಿಗ್ ಫ್ಯಾನು. ಅವರು ವಿನ್ ಆಗ್ತಾರೆ, ವಿನ್ ಆಗಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ ಅಂತಲೇ ನನ್ನ ಹಸ್ಬೆಂಡ ಕರ್ಕೊಂಡು ಬಂದಿದ್ದಾರೆ ಇಲ್ಲಿ ದೇವಸ್ಥಾನಕ್ಕೆ. ಮತ್ತು ಬರ್ತಡೇ ಎಲ್ಲ ಏನು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಎಲ್ಲ ಏನು ಮಾಡೋಕ್ಕಾಗಿಲ್ಲ. ಅಟ್ಲೀಸ್ಟ್ ಒಂದು ಕೇಕ್ ಆದರೂ ತೊಗೊಳ್ಳೋಣ ಅಂತ ಹೇಳಿದೆ. ಆದರೆ ನನ್ನ ಹಸ್ಬೆಂಡು ಬೇಡ, ಮೊಟ್ಟೆ ಎಲ್ಲ ಹಾಕಿ ಮಾಡಿರ್ತಾರೆ, ದೇವಸ್ಥಾನಕ್ಕೆ ಬಂದಿದ್ದೀವಿ ಬೇಡ ಅಂತ ಹೇಳಿದ್ರು. ಹಾಗೆ ಅವ್ರಿಗೆ ಕೇಕ್ ಕಟ್ಟಿಂಗ್ ಮಾಡೋದಕ್ಕೂ ಕೂಡ ಅಷ್ಟೊಂದು ಇಷ್ಟ ಇರಲಿಲ್ಲ. ಹಾಗಾಗಿ ಕೇಕ್ ಏನು ತೊಗೊಳಕ್ಕೆ ಹೋಗಿಲ್ಲ. ಹಾಗೆ ವಿಶ್ ಮಾಡಿದ್ವಿ ಅಷ್ಟೇ, ನಾರ್ಮಲಾಗಿ ಹೋಯ್ತು. ಅಂದರೆ ಅವ್ರಿಗೆ ದೇವಸ್ಥಾನಕ್ಕೆ ಬಂದಿರೋದೇ, ಮಹಾಕಾಳೇಶ್ವರನ ನೋಡಿರೋದೇ ಒಂದು ದೊಡ್ಡ ಖುಷಿ, ದೊಡ್ಡ ಸೆಲೆಬ್ರೇಷನ್ನು. ಹಾಗಾಗಿ ಬೇರೆ ಯಾವ ಥರ ಸೆಲೆಬ್ರೇಷನ್ ಕೂಡ ಮಾಡಿಲ್ಲ ಈ ಸರಿ. ಹಾಗೆ ಎಲ್ಲರೂ ಮಾತಾಡಿಕೊಂಡು ನಿಧಾನಕ್ಕೆ ಊಟ ಎಲ್ಲ ಮುಗಿಸೋ ಅಷ್ಟರಲ್ಲಿ ಒಂದು 11:30 ಆಗಿತ್ತು. ಮತ್ತು ಒಂದು ಅರ್ಧ ಗಂಟೆ ಹಾಗೆ ಟೈಮ್ ಪಾಸ್ ಮಾಡಿದ್ವಿ ಫೋನೆಲ್ಲ ನೋಡಿಕೊಂಡು. 12 ಗಂಟೆವರೆಗೂ ಯಾರೂ ಕೂಡ ಮಲಗಿರಲಿಲ್ಲ. ಮತ್ತು ಮನೆಯಲ್ಲಿ ಈ ಥರ ಚಿಕ್ಕ ಮಕ್ಳುಗಳಿದ್ರೆ ಎಲ್ಲೇ ಹೋದರೂ ಕೂಡ ಅಮ್ಮಂದ್ರಿಗೆ ಇದೊಂದು ಕೆಲಸ ಮಾತ್ರ ತಪ್ಪಲ್ಲ, ಮಕ್ಳುಗಳಿಗೆ ಊಟ ಮಾಡಿಸೋದು. ಅವ್ರಾಗ ಅವರೇ ತಿನ್ನೋದೇ ಇಲ್ಲ, ಊಟ ಮಾಡಿಸಿ ಅವ್ರಿಗೂ ನಾನು ತಿನ್ನೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತು.
Birthday to you. Happy birthday to you. Happy birthday to you, dear.
ಹಾಗೆ 12 ಗಂಟೆ ಕರೆಕ್ಟಾಗಿ ಎಲ್ಲರೂ ಕೂಡ ವಿಶ್ ಮಾಡಿದ್ವಿ. ನನ್ನ ಹಸ್ಬೆಂಡ್ ಬರ್ತಡೇ ದಿನ ಈ ರೀತಿಯಾಗಿ ಶುರುವಾಯಿತು. ಹಾಗೆ ಆ ದೇವರು ನನ್ನ ಹಸ್ಬೆಂಡ್ಗೆ ಆರೋಗ್ಯ, ಆಯುಷ್, ಐಶ್ವರ್ಯ, ನೆಮ್ಮದಿ, ಹಾಗೆ ನನ್ನ ಒಂದು ಆರೋಗ್ಯ ಆಯುಷನ್ನು ಕೂಡ ನನ್ನ ಹಸ್ಬೆಂಡ್ಗೆ ಕೊಟ್ಟು ಕಾಪಾಡಲಿ. ಮತ್ತು ಅವರ ಆಸೆಗಳೇನೇ ಇದ್ದರೂ ಆದಷ್ಟು ಬೇಗ ಈಡೇರಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ share ಮಾಡಿ. ಮತ್ತು ನಿಮಗೆ ಏನಾದರೂ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನು comment ಮೂಲಕ ತಿಳಿಸಿ, ನಾನು ನಿಮಗೆ ರಿಪ್ಲೈನ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಬೆಳಿಗ್ಗೆ ದೇವ್ರ ದರ್ಶನ ಹೇಗಾಯಿತು ಮತ್ತು ಎಲ್ಲೆಲ್ಲಿ ಹೋಗಿದ್ವಿ, ಬೆಳಿಗ್ಗೆಯಿಂದ ಸಂಜೆವರೆಗೂ ನಮ್ಮ ದಿನ ಹೇಗೋಯ್ತು ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿ ಖುಷಿಯಾಗಿರಿ. Bye, take care.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, share ಮಾಡಿ, subscribe ಮಾಡಿಕೊಂಡು follow ಮಾಡಿ. Thank you, bye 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 bye. Please ಮಾಡಿ, share ಮಾಡಿ, subscribe ಮಾಡಿ. ಬಾಯ್ ಬಾಯ್.